ಒಂದಾನೊಂದು ಕಾಲದಲ್ಲಿ ದೊಡ್ಡ ನದಿಯ ತೀರದಲ್ಲಿ ಒಂದು ಸೊಗಸಾದ ಮಾವಿನ ಮರ ಇತ್ತು. ಆ ಮರದಲ್ಲಿ ಚುರುಕು ಮಂಗ ವಾಸಿಸುತ್ತಿತ್ತು. ಮರದಲ್ಲಿ ರುಚಿಯಾದ ಮಾವುಗಳು ತುಂಬ ಇರುತ್ತಿದ್ದವು. ನದಿಯಲ್ಲಿ ಅದೇ ಮರದ ಬಳಿ ಒಂದು ಮೊಸಳೆ ವಾಸಿಸುತ್ತಿತ್ತು. ಒಂದು ದಿನ ಮಂಗವು ಮೊಸಳೆಯ ಜೊತೆ ಸ್ನೇಹ ಮಾಡಿತು. ಪ್ರತಿದಿನ ಮಂಗ ಮಾವಿನ ಹಣ್ಣುಗಳನ್ನು ಮೊಸಳೆಗೆ ಕೊಡುತ್ತಿತ್ತು. ಮೊಸಳೆಗೂ ಅವು ತುಂಬಾ ಇಷ್ಟವಾಗುತ್ತಿದ್ದವು. ಅದು ಮನೆಗೆ ಹೋಗಿ ತನ್ನ ಹೆಂಡತಿಗೂ ಹಣ್ಣು ಕೊಡುತ್ತಿತ್ತು. ಆದ್ರೆ ಮೊಸಳೆಯ ಹೆಂಡತಿಗೆ ಒಂದು ಆಸೆ ಬಂತು. ಅವಳು, ಮಂಗ ಪ್ರತಿದಿನ ಇಷ್ಟು ಸಿಹಿಯಾದ ಹಣ್ಣು ತಿನ್ನುತ್ತಾನೆ ಅಂದಮೇಲೆ ಅವನ ಹೃದಯ ಎಷ್ಟು ರುಚಿಯಾಗಿರಬಹುದು, ನನಗೆ ಮಂಗನ ಹೃದಯ ಬೇಕು ಎಂದು ಕೇಳಿದಳು. ಮೊಸಳೆ ದುಃಖಪಟ್ಟರೂ ಹೆಂಡತಿಯ ಮಾತಿಗೆ ಒಪ್ಪಿಕೊಂಡಿತು. ಒಂದು ದಿನ ಮಂಗನನ್ನು ನದಿಯ ಮಧ್ಯೆ ಕರೆದುಕೊಂಡು ಹೋಗಿ ಮೋಸ ಮಾಡಲು ಯೋಚಿಸಿತು. ದಾರಿಯಲ್ಲಿ ಮೊಸಳೆ ಸತ್ಯ ಹೇಳಿಬಿಟ್ಟಿತು. ಆ ಕ್ಷಣ ಮಂಗ ಬುದ್ಧಿವಂತಿಕೆಯಿಂದ ಹೇಳಿತು, ಅಯ್ಯೋ, ನಾನು ನನ್ನ ಹೃದಯವನ್ನು ಮರದಲ್ಲೇ ಇಟ್ಟು ಬಂದಿದ್ದೇನೆ, ಮೊದಲು ಅಲ್ಲಿಗೆ ಹೋಗೋಣ. ಮೊಸಳೆ ಮಂಗನ ಮಾಟು ನಂಬಿ ಮರದ ಬಳಿ ಬಂದಿತು. ಮಂಗ ತಕ್ಷಣ ಮರಕ್ಕೆ ಹಾರಿ ಜೀವ ಉಳಿಸಿಕೊಂಡಿತು. ಮೊಸಳೆಗೆ ತನ್ನ ತಪ್ಪು ಅರಿವಾಯಿತು.